ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲನೇ O D I ಪಂದ್ಯಕ್ಕಿಂತ ಮುಂಚೆ ಆಸ್ಟ್ರೇಲಿಯಾದ ದಿಗ್ಗಜ ಬೌಲರ್ ಆಗಿರುವಂತಹ ಮಿಚೆಲ್ ಸ್ಟಾರ್ಕ್ ಅವರು ವಿರಾಟ್ ಕೊಹ್ಲಿಯ ಬಗ್ಗೆ ಶಾಕಿಂಗ್ ಹೇಳಿಕೆ ಆದ್ರೆ ಕೊಟ್ಟಿದ್ದಾರೆ ಮತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಇದನ್ನು ಕಂಡು ಇಡೀ ಕ್ರಿಕೆಟ್ ಫ್ಯಾನ್ಸ್ ಮತ್ತು ವಿರಾಟ್ ಕೊಹ್ಲಿ ಅಭಿಮಾನಿಗಳೆಲ್ಲ ಶಾಕ್ ಆಗಿದ್ದಾರೆ. ಅಷ್ಟಕ್ಕೂ ಮಿಚೆಲ್ ಸ್ಟಾರ್ಕ್ ಅವರು ಇವರ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ವಿರಾಟ್ ಕೊಹ್ಲಿ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ವಿರುದ್ಧ ಎಂಟು ಪಂದ್ಯಗಳನ್ನಾದ್ರೆ ಆಡುತ್ತೆ ಅಂತಾನೆ ಹೇಳ್ಬೋದು. ಮೂರು O D I ಪಂದ್ಯ ಆದ್ರೆ ಐದು ಟಿ ಟ್ವೆಂಟಿಗಳ ಪಂದ್ಯ. ಇನ್ನು O D I ಪಂದ್ಯಗಳಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಯಥಾ ಪ್ರಕಾರ ಆಡ್ತಾ ಇದ್ದಾರೆ ಮತ್ತು ಮತ್ತೆ ಭಾರತಕ್ಕೆ ಬಂದಿದ್ದಾರೆ. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ, ಇದೀಗ ಮಿಚೆಲ್ ಸ್ಟಾರ್ಕ್ ಅವರು ನಮ್ಮ ವಿರಾಟ್ ಕೊಹ್ಲಿಯ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಆದ್ರೆ ಕೊಟ್ಟಿದ್ದಾರೆ. ಅದೇನ್ ಕೊಟ್ಟಿದ್ದಾರೆ ಅಂತಂದ್ರೆ, ಹೌದು, ವಿರಾಟ್ ಕೊಹ್ಲಿ ಯಾವ ತರ ಲೆಜೆಂಡರಿ ಪ್ಲೇಯರ್ ಮತ್ತು ಗೋಟ್ ಪ್ಲೇಯರ್ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ನಮ್ಮ ನೆಲದಲ್ಲಿ ಆಡಲು ತುಂಬಾ ಈಗ ಕಷ್ಟ ಪಡುತ್ತಾರೆ ಮತ್ತು ಅವರಿಗೆ ಫಾರ್ಮ್ ಬೇರೆ ಇಲ್ಲ ಮತ್ತು ಸ್ವಲ್ಪ ದಿನಗಳಿಂದ ಕ್ರಿಕೆಟ್ ನಿಂದ ದೂರ ಕೂಡ ಉಳಿದಿದ್ದಾರೆ. ಆ ಕಾರಣದಿಂದಾಗಿ ನಮ್ಮ ಬಾಲ್ಗೆ ಆಡಲು ತುಂಬಾನೇ ಕಷ್ಟ ಪಡುತ್ತಾರೆ ಮತ್ತು ಅವರು ಈ ಪಂದ್ಯದಲ್ಲಿ ಫೇಲ್ ಆಗುವ ಚಾನ್ಸಸ್ ಆದ್ರೆ ಇದೆ ಅಂತಂದು ಮಿಚೆಲ್ ಸ್ಟಾರ್ಕ್ ಆದ್ರೆ ಹೇಳಿದ್ದಾರೆ. ಒಟ್ನಲ್ಲಿ ಮಿಚೆಲ್ ಸ್ಟಾರ್ಕ್ ಹೇಳೋ ಪ್ರಕಾರ ನಮ್ಮ ಭಾರತ ತಂಡ ಈ ಸೀರೀಸ್ ಅಂದ್ರೆ O D I series ಪಂದ್ಯದಲ್ಲಿ ಸೋಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.